ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಈ ಅನುಭವದ ಆಧಾರದ ಮೇಲೆ ಹದಿನೈದು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ನಿಮಗೆ ಮಾರ್ಗದರ್ಶನ ಬೇಕು ಅಂತ ಹೇಳಿದರೆ Samarth Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗಲ್ಲಿ ಮಾರ್ಗದರ್ಶನ, ತರಗತಿಗಳು, P D F, key answer, selection list ಎಲ್ಲ ನಿಮಗಲ್ಲಿ ಲಭ್ಯ ಇದೆ. ಎಲ್ರಿಗೂ ನಮಸ್ತೆ. ನನ್ನ ಆಯ್ಕೆ ಪಟ್ಟಿ, ಕೆ ಎಸ್ ಸಂದರ್ಶನಕ್ಕೆ ಹಾಜರಾದಂಥ ವ್ಯಕ್ತಿತ್ವ ಪರೀಕ್ಷೆ ಪತ್ರ, ಪಿ ಯು ಕಾಲೇಜು ಉಪನ್ಯಾಸಕರ ನೇಮಕಾತಿ ಪತ್ರ, ಪದವಿ ಕಾಲೇಜು ಆಯ್ಕೆ ಪಟ್ಟಿ. ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು C T I non H K exam ನಡೀತು. ಪತ್ರಿಕೆ ಎರಡು ಐನೂರ ಎಪ್ಪತ್ತೊಂದು, ಸಾಮಾನ್ಯ ಕನ್ನಡ ಮೂವತ್ತೈದು ಪ್ರಶ್ನೆಗಳು. ಪರೀಕ್ಷೆ ನಡೆದ ಸಂಜೆನೆ ನಾನು ಕೀ ಆನ್ಸರ್ನ ಪ್ರಕಟ ಮಾಡಿದ್ದೆ. ನಾನು ಪ್ರಕಟ ಮಾಡಿದ ನಂತರ K P S C official key ಆನ್ಸರ್ನ announce ಮಾಡಿದ್ರು. ಅಂದರೆ ಸಾಮಾನ್ಯ ಒಂದು ದಿವಸ ಎರಡು ದಿವಸ ಟೈಮ್ ತಗೊಳ್ತಾರೆ. ಅಷ್ಟರಲ್ಲಿ ಎಲ್ಲ ಶಿಕ್ಷಕರು ಇದು ಕೀ ಆನ್ಸರ್ ಇರ್ಬೋದು ಅಂತ ಹೇಳ್ಬಿಟ್ಟು ಕೀ ಆನ್ಸರ್ಗಳನ್ನ ಪ್ರಕಟ ಮಾಡ್ತಾರೆ. ಅದೇ ರೀತಿ ನಾನು ಪ್ರಕಟ ಮಾಡಿದ್ದೆ. ಅದರಲ್ಲಿ ಮೂವತ್ತ ಐದಕ್ಕೆ ಮೂವತ್ತ ಎರಡು ಸರಿಯಾಗಿತ್ತು, ಮೂರು ತಪ್ಪಾಗಿತ್ತು ನಾನು ಪ್ರಕಟ ಮಾಡಿದ್ರಲ್ಲಿ. ಓಕೆ, ಇದೆಲ್ಲ ಚರ್ಚೆ ಮಾಡಿದ್ದೀನಿ ನನ್ನ ಜೊತೆ. ಸಾರಿ, ಇದೆಲ್ಲ ಚರ್ಚೆ ಮಾಡಿದ್ದೀನಿ. ಇವತ್ತಿನ ಕ್ಲಾಸು ಸಿ ಟಿ I ಪರೀಕ್ಷೆಗೆ ಯಾವ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಫೈಲ್ ಮಾಡ್ಬೋದು, ಸೋರ್ಸ್ ಎಲ್ಲಿ ಸಿಗುತ್ತೆ, ಯಾವ ಪುಸ್ತಕ ಸಿಗುತ್ತೆ, ಪುಸ್ತಕದಲ್ಲಿ ಸಿಗಲಿಲ್ಲ ಅಂದ್ರೆ ನಾವು ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದಾ, ಈ ಥರ ನಿನ್ನೆ ನನಗೊಂದಿಬ್ಬರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಅದನ್ನು ನಾನು ಸ್ಕ್ರೀನ್ಶಾಟ್ ತೆಗೆದು ಟೆಲಿಗ್ರಾಮ್ ಚಾನಲ್ಗೆ ಹಾಕಿದ್ದೇನೆ. ಮತ್ತು ಟೆಲಿಗ್ರಾಮ್ ಚಾನಲ್ಲು ಒಂದು ಎರಡು ಮೂರು ಜನ ಇದ್ರ ಬಗ್ಗೆ ಮಾಹಿತಿ ಹೇಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ತೆ.
P H A T. Perfect Hotels.
ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕೇಳಿಸ್ತಾ ಇದೆಯಾ?
ಮೂವತ್ತೈದು ಪ್ರಶ್ನೆಗಳಲ್ಲಿ ನೀವು ಯಾವ ಪ್ರಶ್ನೆ ಬೇಕಾದರೂ ಅಬ್ಜೆಕ್ಷನ್ನ ಫೈಲ್ ಮಾಡಿ. ನಾನು ಯಾವುದಕ್ಕೂ ಬೇಡ ಅಂತ ಹೇಳಲ್ಲ. ಕೆಲವೊಂದು ಸರಿ ನಾವು ಸರಿ ಅಂದ್ಕೊಂಡಿರೋ ತಪ್ಪಾಗಿರ್ತವೆ, ತಪ್ಪು ಅಂದ್ಕೊಂಡಿರೋವು ಸರಿಯಾಗಿರ್ತವೆ. ಒಂದು ಎಕ್ಸ್ಪರ್ಟ್ ಕಮಿಟಿ ಅಂತ ಇರುತ್ತೆ. ನಮ್ಮಿಂದ ಹೋದಂಥ ಎಲ್ಲ ಅಬ್ಜೆಕ್ಷನ್ಸ್ನ ಒಂದು ಕಡೆ ಸಂಗ್ರಹ ಮಾಡಿಕೊಂಡು ಅದಕ್ಕೊಂದು ತಜ್ಞರ ನೇಮ ಕಮಿ ಸಮಿತಿ ಅಂತ ನೇಮಕ ಮಾಡಿ, ಆ ತಜ್ಞರು ರೆಫರೆನ್ಸ್ಗಳನ್ನ ನೋಡಿ ನಾವು ಕಳಿಸಿರೋದು ಅಥವಾ ನೀವು ಕಳಿಸಿರೋ ರೆಫರೆನ್ಸ್ನ ಮಾತ್ರ ಪರಿಗಣಿಸ್ತಲೇ ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ರೆಫರೆನ್ಸ್ಗಳನ್ನ ನೋಡಿ ಅವರು ಒಂದು ಅಂತಿಮ ನಿರ್ಧಾರಕ್ಕೆ ಬರ್ತಾರೆ. ಹಾಗಾಗಿ ನಿಮಗೆ ಯಾವುದಕ್ಕೆ ಅಬ್ಜೆಕ್ಷನ್ಸ್ನ ಹಾಕಬೇಕು ಅನಿಸುತ್ತೆ ಅವೆಲ್ಲವಕ್ಕೂ ಹಾಕಿ. ಆದರೆ ನನಗೆ ತಿಳಿದಾಗೆ ಅಬ್ಜೆಕ್ಷನ್ನ ಹಾಕ್ಬೋದು ಅನ್ನಿಸಿದಂಥ ಪ್ರಶ್ನೆಗಳು ಒಟ್ಟು ಮೂರು. ಬೇರೆಯವ್ರ ದೃಷ್ಟಿನಲ್ಲಿ ಐದು ಇರ್ಬೋದು, ಎಂಟು ಇರ್ಬೋದು, ಒಂಬತ್ತು ಇರ್ಬೋದು, ಹತ್ತಿರ್ಬೋದು. ನಿಮಗೆ ಎಲ್ಲವಕ್ಕೂ ನೀವು ಅಬ್ಜೆಕ್ಷನ್ ಹಾಕಿ. ಇಲ್ಲಿ ನನಗೆ ಒಂದು, ನೀವು ಮೊದಲನೇದಾಗಿ ಎಲ್ಲರೂ ಅಬ್ಜೆಕ್ಷನ್ ಹಾಕಲೇಬೇಕಾದಂಥ ಪ್ರಶ್ನೆ ವರ್ಧಮಾನ ಪದದ ತತ್ಸಮ ರೂಪ ಅಂತ ಕೇಳಿದರು. ಅದು ಪ್ರಶ್ನೆ ವರ್ಧಮಾನ ಪದದ ತದ್ಭವ ರೂಪ ಅಂತ ಆಗಬೇಕಿತ್ತು. ಬಹುತೇಕ ಜನ ಎಲ್ಲರೂ ಅಬ್ಜೆಕ್ಷನ್ ಹಾಕಿರ್ತಾರೆ ಅಂದ್ಕೊಂಡು ನೀವು ಹಾಕ್ತಾ ಇರೋದು ಬೇಡ, ಬೇರೆಯವರು ಹಾಕಿರಲಿ ಬಿಡಲಿ, ನೀವು ಅಬ್ಜೆಕ್ಷನ್ ಹಾಕಿ. ವರ್ಧಮಾನ ಶಬ್ದಕ್ಕೆ ತತ್ಸಮ ರೂಪ ಅಂತ ಕೇಳಿದರೆ ಕೀ ಆನ್ಸರ್ ಬದ್ಧವಣ. ಇದು ಪ್ರಶ್ನೆ ತದ್ಭವ ಆಗಬೇಕಿತ್ತು. ಪ್ರಶ್ನೆ ತಪ್ಪಾದರೆ ಗ್ರೇಸ್ ಕೊಡ್ತಾರೆ ಸಾಮಾನ್ಯವಾಗಿ. ಇದಕ್ಕೆ ಪುಸ್ತಕಗಳು ಕನ್ನಡ ವ್ಯಾಕರಣ ದರ್ಪಣ ಅಂತ ಒಂದು ಪುಸ್ತಕ ಇದೆ, ಅದೊಂದೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಕನ್ನಡ ವ್ಯಾಕರಣ ದರ್ಪಣ ಪಿ ಡಿ ಎಫ್ ಬೇಕಾದರೆ ನಾನು ಟೆಲಿಗ್ರಾಮ್ ಚಾನಲ್ಗೆ ಹಾಕಿದ್ದೀನಿ. ಕ್ಲಾಸ್ ಮುಗಿದ್ಮೇಲೆ ಮತ್ತೆ ಇನ್ನೊಂದು ಸರಿ ಹಾಕ್ತೀನಿ, ಅಥವಾ ನಾನು ವಾಟ್ಸಪ್ ಚಾನಲ್ಗೆ ಹಾಕ್ತೀನಿ, ನೀವು ಅಲ್ಲಿಂದ ತಗೊಳ್ಳಿ, ಅಥವಾ ನಿಮ್ಮ ಹತ್ರನೂ ಇರುತ್ತೆ. ಅಲ್ಲಿ ತತ್ಸಮ ತದ್ಭವಗಳ ಬಗ್ ಬಗ್ಗೆ ಇದೆ. ಪುಟ ಸಂಖ್ಯೆ ಎಪ್ಪತ್ತ್ಮೂರು ಪಿ ಡಿ ಎಫಲ್ಲಿ, ಪುಸ್ತಕದ ಪಿ ಡಿ ಎಫಲ್ಲಿ ಎಪ್ಪತ್ತ ಎಪ್ಪತ್ಮೂ ಎಪ್ಪತ್ತ್ಮೂರೇ ಇದೆ. ಇಲ್ಲಿ ನೀವು ಹೋದರೆ ತತ್ಸಮ ತದ್ಭವಗಳು ಇಷ್ಟಿದೆ ನೋಡಿ. ವರ್ಧಮಾನ, ಬದ್ಧವಣ, ಬದ್ಧವಣ ಅಂದರೆ ಔಡಲ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಹೆಚ್ಚು ಬೇಡ, ಒಂದೇ ಸಾಕು. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ, ಅದು ಉತ್ತಮವಾದಂಥ ರೆಫರೆನ್ಸ್ ಪುಸ್ತಕ. ಅದನ್ನು ನಿಮಗೆ ಕೀ ಆನ್ಸರ್ಗೆ ಪರಿಗಣಿಸ್ತಾರೆ. ಹಾಗಾಗಿ ನೀವಿಲ್ಲಿ ಹೆಚ್ಚು ಪುಸ್ತಕಗಳನ್ನ ಹುಡುಕುವಂಥ ಅವಶ್ಯಕತೆ ಇಲ್ಲ. ಬೇಕು ಅಂದರೆ ಹೆಚ್ಚು ಪ್ರ ಪುಸ್ತಕಗಳನ್ನ ರೆಫರೆನ್ಸ್ ಹಾಕಿ. ತೀನಂಶ ಕನ್ನಡ ಮಾಧ್ಯಮ ವ್ಯಾಕರಣದಲ್ಲಿರ್ತವೆ, ಆಮೇಲೆ ತುಂಬ ಪುಸ್ತಕದಲ್ಲಿ ತತ್ಸಮ ತದ್ಭವ ಇರುತ್ತೆ. ಬಟ್ ಇದೊಂದು ರೆಫರೆನ್ಸ್ ಬುಕ್ ಸಾಕು. ಅನಂತರದಲ್ಲಿ ಇನ್ನು ಪ್ರಶ್ನೆ ನನಗೆ ಯಾವ್ದಾದ್ರು ನೀವು ಅಬ್ಜೆಕ್ಷನ್ನ ಫೈಲ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಯಾವುದಕ್ಕೆ ಬೇಕಾದ್ರೂ ಹಾಕಿ. ನನಗನ್ನಿಸ್ದಾಗೆ ತುಂಬ ಜನ ಕೇಳ್ತಾ ಇರೋದು ಮೂವತ್ತೈದನೇ ಪ್ರಶ್ನೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬ್ಲೀಚಿಂಗ್ ಪೌಡರನ್ನು ಕೆಲವು ಅಗಸರು ಬ್ಲೀಚಿಂಗ್ ಪೌ ಪೌಡ್ರು ಎಂದು ಉಚ್ಚರಿಸಲು ಕಾರಣ ಅವರಿಗೆ ಸರಿಯಾಗಿ ನಾಲಗೆ ತಿರುಗುವುದಿಲ್ಲ, ಇಂಗ್ಲಿಷ್ ಪದಗಳನ್ನು ಬಳಸಲು ಅವರಿಗೆ ಇಷ್ಟವಿಲ್ಲ, ಆ ಪುಡಿಗೂ ಬಿಳಿ ಪದಕ್ಕೂ ಸಂಬಂಧವಿದೆ ಎಂದು ಭಾವಿಸಿ ಭಾವಿಸಿರುವುದರಿಂದ ದ್ವಿತ್ವ ಅಕ್ಷರ ಉಚ್ಚಾರ ಕಷ್ಟವಾದ್ದರಿಂದ ಬಿಡಿಸಿ ಹೇಳುತ್ತಾರೆ ಅಂತ. ನಾನು ಕೀ ಆನ್ಸರ್ನ ಪ್ರಕಟ ಮಾಡಿದಾಗಲೂ ಇದಕ್ಕೆ ಫೋರ್ ಅಂತ ಹೇಳಿದ್ದೆ, ಆದರೆ K P S C official key ಆನ್ಸರಲ್ಲಿ option three ಇದೆ. ಆ ಪುಡಿಗೂ ಬಿಳಿ ಪದಕ್ಕೂ ಸಂಬಂಧವಿದೆ ಎಂದು ಭಾವಿಸಿರುವುದರಿಂದ ಇದಕ್ಕೆ ನೀವು ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ ಒಂದು. ಎರಡನೇದು, ಇದಕ್ಕೆ ಸೋರ್ಸ್ ಎಲ್ಲಿ ಸಿಗುತ್ತೆ, ಪುಸ್ತಕ ಎಲ್ಲಿ ಸಿಗುತ್ತೆ ಅಂತ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಅಬ್ಜೆಕ್ಷನ್ನ ಫೈಲ್ ಮಾಡಬೇಕಾದ್ರೆ ಪುಸ್ತಕಗಳು ಲಭ್ಯ ಇರಲ್ಲ. ಕೆಲವೊಂದು ಸರಿ ಪ್ಯಾಸೇಜ್ ಕೊಟ್ಟಿರ್ತಾರೆ, ಆ ಪ್ಯಾಸೇಜ್ ಆಧಾರದ ಮೇಲೆ ಪ್ರಶ್ನೆಗಳನ್ನ ತಯಾರು ಮಾಡಿರ್ತಾರೆ, ಅದಕ್ಕೆ ಕೀ ಆನ್ಸರ್ನ ತಪ್ಪಿಟ್ಟಿರ್ತಾರೆ. ಆಗ ಅದಕ್ಕೆ ಯಾವ ಪುಸ್ತಕ ಅಂತ ರೆಫರೆನ್ಸ್ ಹಾಕೋಕ್ಕಾಗುತ್ತೆ? ಅಂದರೆ ರೆಫರೆನ್ಸ್ ಪುಸ್ತಕಗಳು ಬೇಕು, ಪುಸ್ತಕಗಳಿಲ್ಲ ಅಂದ್ರೂ ನೀವು ಎಕ್ಸ್ಪ್ಲನೇಷನ್ನ ಬರೆದು ಕಳಿಸ್ಕೊಟ್ರೆ ಅವರು ಖಂಡಿತ ಕನ್ಸಿಡರ್ ಮಾಡ್ತಾರೆ. ನಾನು ಮಾಡಿದ್ದೀನಿ ಎರಡು ಸಾವಿರದ ಹದಿನಾರರಲ್ಲಿ ಪದವಿ ಕಾಲೇಜು ಉಪನ್ಯಾಸಕರ ನೇಮಕಾತಿನಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಯಾವುದೇ ರೆಫರೆನ್ಸ್ ಇರಲಿಲ್ಲ, ಎಕ್ಸ್ಪ್ಲನೇಷನ್ ಮಾಡಿ ಕಳಿಸಿದ್ದೆ, ಅದನ್ನು ಪರಿಗಣಿಸಿದ್ದಾರೆ. ಹಾಗಾಗಿ ನೀವು ಪುಸ್ತಕ ಸಿಕ್ಕಿದ್ರೆ ಓಕೆ, ಸಿಗಲಿಲ್ಲ ಅಂದ್ರೂ ಎಕ್ಸ್ಪ್ಲನೇಷನ್ ಮಾಡಿ ಬರೆದು ಕಳಿಸ್ಕೊಡಿ. ಪುಸ್ತಕದಲ್ಲಿ ಕೆಲವೊಂದು ಸರಿ ಏನಾಗುತ್ತೆ, ಪದದ ಆರಂಭದ ದ್ವಿತ್ವಾಕ್ಷರವನ್ನು ಉಚ್ಚರಿಸಲು ಕಷ್ಟವಾದುದರಿಂದ ಅದನ್ನು ಬಿಳಿಸಿ ಹೇಳುತ್ತಾರೆ ಅಂತ ಇರುತ್ತೆ. ಅದನ್ನು ರೆಫರೆನ್ಸ್ ತಗೊಂಡು ಲಿಂಕ್ ಮಾಡಿಕೊಂಡು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಬರೆದು ಕಳಿಸ್ಬೋದು. ಅಥವಾ ಪುಸ್ತಕದಲ್ಲಿ ಸಿಗಲೇ ಇಲ್ಲ ಅಂದ್ರೂ ಈ ವಿವರಣೆಯನ್ನು ಕೊಟ್ಟು, ಈ ವಿವರಣೆಯ ಜೊತೆಗೆ ಇನ್ನೂ ಕೆಲವೊಂದು ಪದಗಳನ್ನ ಕೊಟ್ಟು ಆ ಪದಗಳಿಗೆ ವಿವರಣೆಯನ್ನು ಕೊಟ್ಟು ಆ ರೀತಿಯೂ ಬರೆದು ಕಳಿಸ್ಬೋದು. ಹಾಗಾಗಿ ನನಗನ್ನಿಸ್ದಾಗೆ ಪುಸ್ತಕಗಳಿದ್ದರೆ ಓಕೆ, ಇರಲಿಲ್ಲ ಅಂದರೂ ನೀವು ಕಳಿಸ್ಕೊಡಿ. ಮತ್ತು ತುಂಬ ಜನ ಕೇಳೋದು ಸರ್ಕಾರಿ ಪುಸ್ತಕಗಳು, ಗೌರ್ಮೆಂಟ್ ಪುಸ್ತಕ ಆಗಿರಬೇಕು ಅಂತ. ಕೀ ಆನ್ಸರ್ನ ಅಬ್ಜೆಕ್ಷನ್ ಮಾಡಬೇಕಾದ್ರೆ ಎಲ್ಲೋ ಆ ರೀತಿ ಮೆನ್ಷನ್ ಮಾಡಿಲ್ಲ. ಅವ್ರು ಹೇಳಿರೋದು ರೆಫರೆನ್ಸ್ ಬುಕ್, ಉತ್ತಮವಾದಂಥ ಪುಸ್ತಕಗಳು ಅಂತ ಹೇಳಿರ್ಬೋದು, ರೆಫರೆನ್ಸ್ ಬುಕ್ ಅಂತ ಹೇಳಿರ್ಬೋದು, ಅಥವಾ ಈ ಥರ ಹೇಳಿರ್ತಾರೆ. ಎಲ್ಲೂ ಸರ್ಕಾರಿ ಪುಸ್ತಕಗಳು, ಮುದ್ರಣ ಪುಸ್ತಕಗಳು ಅಂತ ಹೇಳಿಲ್ಲ. ರೆಫರೆನ್ಸ್ ಬುಕ್ ಅಂದರೆ ಯಾವುದು? ಸಂಶೋಧನೆ ಮೂಲಕ ರಚನೆ ಆಗಿರ್ತಕ್ಕಂಥ ಗ್ರಂಥಗಳು ಅಥವಾ ದೊಡ್ಡ ವಿದ್ವಾಂಸರು ಬರೆದಂಥ ಪುಸ್ತಕಗಳು ಅಥವಾ ಒಂದು ಸಮಿತಿ ರಚನೆಯಾಗಿ ಕಮಿಟಿಗಳು, ಸಂಪುಟಗಳು ಇವನ್ನೆಲ್ಲ ಪ್ರಕಟ ಮಾಡಿರ್ತಾರೆ. ಅಂದರೆ ಎಕ್ಸ್ಪರ್ಟಿಂದ ಸಿದ್ಧವಾದಂಥ ಪುಸ್ತಕಗಳನ್ನ ರೆಫರೆನ್ಸ್ ಪುಸ್ತಕ ಅಂತ ಕರಿತೀವಿ. ಈಗ ಉದಾಹರಣೆಗೆ ಶಾಸನಗಳಿಗೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂ ಚಿ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರ ಪುಸ್ತಕ, ಇದನ್ನ ರೆಫರೆನ್ಸ್ ಪುಸ್ತಕ ಅಂತ ಗುರುತಿಸ್ತೀವಿ. ಸಿ ಎನ್ ರಾಮಚಂದ್ರನ ಪುಸ್ತಕ ಸಾಹಿತ್ಯ ವಿಮರ್ಶೆ, ಇದು ರೆಫರೆನ್ಸ್ ಪುಸ್ತಕ ಅಂತ. ತೀರಂಶಿಯವರ ಭಾರತೀಯ ಕಾವ್ಯಮೀಮಾಂಸೆ ಪುಸ್ತಕ ರೆಫರೆನ್ಸ್ ಪುಸ್ತಕ ಅಂತ. ಅಂದರೆ ರೆಫರೆನ್ಸ್ ಅಂದರೆ ಏನು ಅಂದರೆ ಉತ್ತಮವಾದಂಥ ಪುಸ್ತಕ ಅಂತ. ಅಲ್ಲೆಲ್ಲೂ ಸರ್ಕಾರಿ ಪುಸ್ತಕ ಅಂತ ಇರಲ್ಲ. ಅಬ್ಜೆಕ್ಷನ್ ಹಾಕ್ಬೇಕಾದ್ರೆ ನಿಮಗೆ ಯಾರಾದರೂ ಆ ಥರ ಹೇಳಿದರೆ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು, ಆ ರೀತಿ ಭಾವಿಸ್ಬೇಡಿ. ಸರ್ಕಾರಿ ಪುಸ್ತಕ ಅಂದರೆ ಸರ್ಕಾರ ಮುದ್ರಣ ಮಾಡಿರ್ತಕ್ಕಂಥ ಪುಸ್ತಕಗಳಿದ್ರೆ, ಅಂದರೆ ಟೆಕ್ಸ್ಟ್ ಬುಕ್ ಇದ್ದರೆ ಅಥವಾ ಯಾವ್ದಾದ್ರು ರಿಪೋರ್ಟ್ಸ್ ಇದ್ದರೆ ಹಾಕಿ ಅದನ್ನು ಪರಿಗಣಿಸ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ಅನಂತರದಲ್ಲಿ ಅದು ನಾನು ಕೀ ಆನ್ಸರ್ ಪ್ರಕಟ ಮಾಡಿದಾಗ ಅವತ್ತು ಭಾನುವಾರ ನಾನು ಇದರಲ್ಲಿ ಆಪ್ಷನ್ ತ್ರೀನ ನೋಡೋಕ್ಕೆ ಹೋಗಲಿಲ್ಲ. ಆಪ್ಷನ್ ಫೋರ್ ದ್ವಿತ್ವಾಕ್ಷರ ಉಚ್ಚಾರ ಕಷ್ಟವಾದ್ದರಿಂದ ಬಿಡಿಸಿ ಹೇಳುತ್ತಾರೆ. ಇದು ಭಾಷೆನಲ್ಲಿ ಮತ್ತು ಭಾಷಾ ವಿಜ್ಞಾನದಲ್ಲಿ ನಡೆಯುವಂಥ ಪ್ರಕ್ರಿಯೆ, ಕರೆಕ್ಟ್ ಇದೆ. ಆದರೆ ಒಂದೇನೆಂದರೆ ಅವರ ಆಪ್ಷನ್ ತ್ರೀ ಕೀ ಆನ್ಸರ್ ಬಿಟ್ಟಾದಮೇಲೆ ನಾನು ಸ್ವಲ್ಪ ಇನ್ನೂ ಆ ಪ್ರಶ್ನೆನ ಸರಿಯಾಗಿ ಓದಿ ಇನ್ನೂ ಡೆಪ್ತಾಗಿ ಸ್ವಲ್ಪ ಅನಾಲಿಸಿಸ್ ಮಾಡೋಕ್ಕೆ ಟ್ರೈ ಮಾಡಿದೆ. ಹಾಗಂತ ಹೇಳ್ಬಿಟ್ಟು ನೀವು ಅಬ್ಜೆಕ್ಷನ್ ಹಾಕ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಒಂದೇನೆಂದರೆ ಇಲ್ಲಿ ಆಪ್ಷನ್ ದ್ವಿತ್ವ ಅಂತ, ದ್ವಿತ್ವ ದ್ವಿತ್ವ ಅಂದರೆ ಒತ್ತಕ್ಷರ ಅಂತ, ಒತ್ತಕ್ಷರ, ದ್ವಿತ್ವ ಅಂದರೆ ಒತ್ತಕ್ಷರ. ಈಗ ನಾವು ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನಿಮಗೊಂದು ಪ್ರಶ್ನೆನೂ ಕೊಟ್ಟಿದ್ರು, ಇಲ್ಲೇ ತಗೋಬಿಡ್ತೀನಿ ನಾನು ನಿಮಗೆ. ಇಲ್ಲೇ ಇನ್ನೊಂದು ಪ್ರಶ್ನೆನೂ ಇತ್ತು. ಓಕೆ, ಸಜಾತಿ ಸಜಾತಿ ಸಜಾತಿ, ಇದು ವಿಜಾತಿ. ಅಂದರೆ ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ. ನಾವು ಸಜಾತಿಯ ಸಂಯುಕ್ತಾಕ್ಷರಗಳಿಗೆ ಮಾತ್ರ ದ್ವಿತ್ವ ಅಂತ ಹೇಳೋದು. ಸಾಮಾನ್ಯವಾಗಿ ಏನು ಹೇಳ್ತೀವಿ ಅಂದರೆ ಸಜಾತಿ ಮತ್ತು ವಿಜಾತಿ ಎರಡಕ್ಕೂ ದ್ವಿತ್ವ ದ್ವಿತ್ವ ಅಂತ ಹೇಳ್ತೀವಿ. ವ್ಯಾಕರಣದಲ್ಲಿ ಓದಬೇಕಾದ್ರೆ ನೀವು ಯಾವ್ದಾದ್ರು ಪುಸ್ತಕವನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಜಾತಿಯ ಸಂಯುಕ್ತಾಕ್ಷರಗಳಿದ್ರೆ ಮಾತ್ರ ಅಲ್ಲಿ ದ್ವಿತ್ವ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಇರುವಂಥದ್ದು ವಿಜಾತಿಯ ಸಂಯುಕ್ತಾಕ್ಷರ. ಏಕೆಂದರೆ ಇಲ್ಲಿ ಬ್ಲೀಚಿಂಗ್ ಅನ್ನೋ ಪದದಲ್ಲಿ ಇಲ್ಲಿರುವಂಥದ್ದು ವಿಜಾತಿಯ ಸಂಯುಕ್ತಾಕ್ಷರ ಒಂದು. ಹಾಗಾಗಿ ಆಪ್ಷನ್ ಫೋರ್ ಉತ್ತರ ಆಗದೇ ಇರೋ ಚಾನ್ಸು ಇರ್ಬೋದು, ಒಂದನೇ ಕಾರಣ. ಯಾಕೆಂದ್ರೆ ಅವ್ರೇನಾದ್ರು ಫೈನಲ್ ಕೀ ಆನ್ಸರಲ್ಲಿ ತ್ರೀನೇ ಉಳಿಸ್ಕೊಂಡ್ರೆ ಇದು ಒಂದು ಕಾರಣ ಇರುತ್ತೆ. ಎರಡನೇ ಕಾರಣ, ಭಾಷೆನಲ್ಲಿ ಆಪ್ಷನ್ ತ್ರೀ ಏನು ಬಿಟ್ಟಿದಾರಲ್ಲ ಆ ರೀತಿ ಪ್ರಕ್ರಿಯೆಗಳು ಆಗಿದ್ದಾವೆ. ಉದಾಹರಣೆಗೆ ಆ ವಸ್ತುವಿನ ಲಕ್ಷಣಕ್ಕೆ ಅನುಗುಣವಾಗಿ ಆ ಪದಗಳು ಹುಟ್ಟುವಂಥದ್ದು. ನನಗೆ ಈಗ ಬೆಳಿಗ್ಗೆ ನೋಡಿದೆ, ನನಗೆ ಪುಸ್ತಕಗಳು ರೆಫರೆನ್ಸ್ ಸಿಗಲಿಲ್ಲ. ಸಾಧ್ಯ ಆದರೆ ಸಿಕ್ಕಿದ್ರೆ ಸಂಜೆ ಇನ್ನೊಂದ್ಸರಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ನನಗೆ ಯಾವ ಪುಸ್ತಕದಲ್ಲಿ ಆ ಪದಗಳು ಉದಾಹರಣೆ ಸಿಗಲಿಲ್ಲ. ಅಂದರೆ ಆ ಪುಸ್ತಕದ ಸಾರಿ ಆ ವಸ್ತುವಿನ ಗುಣಲಕ್ಷಣಕ್ಕೆ ಅನುಗುಣವಾಗಿ ಕೆಲವೊಂದು ಪದಗಳು ರೂಪಾಂತರ ಆಗ್ತವೆ. ಈಗ ಬ್ಲೀಚಿಂಗ್ ಪೌಡರ್ ಅನ್ನೋದು ಒಂದು ವೈಜ್ಞಾನಿಕ ಪದ, ಅದು ಇಂಗ್ಲಿಷ್ ಪದ. ಬಿಳಿ ಅನ್ನೋದು ಕನ್ನಡ ಪದ. ಆ ವಸ್ತು ಬಿಳಿ ಇರೋದ್ರಿಂದ ಇಲ್ಲಿ ಅದು ಬ್ಲೀಚಿಂಗ್ ಪೌಡ್ರು, ಬಿಳಿ ಅನ್ನೋದ್ರಿಂದ ಬ್ಲೀಚಿಂಗ್, ಈ ರೀತಿ ಭಾಷೆನಲ್ಲಿ ಪ್ರಕ್ರಿಯೆಗಳು ಜರುಗಿದಾವೆ, ಜರುಗಿಲ್ಲ ಅಂತೇನಿಲ್ಲ, ಆಗಿದ್ದಾವೆ. ಅದಕ್ಕೊಂದು ಕೆಲವೊಂದು ಉದಾಹರಣೆಗಳನ್ನ ನಾನು ತಗೊಳ್ತೀನಿ. ಹಾಗಾಗಿ ಆ ಎರಡು ಕಾರಣದಿಂದ ಕೀ ಆನ್ಸರ್ನ ಚೇಂಜ್ ಮಾಡ್ದೇ ಇರ್ಬೋದು. ಬಟ್ ಕೀ ಆನ್ಸರ್ ಚೇಂಜ್ ಮಾಡಲ್ಲ ಅಂತ ಹೇಳ್ಬಿಟ್ಟು ನೀವು ಅಬ್ಜೆಕ್ಷನ್ನ ಫೈಲ್ ಮಾಡೋಕ್ಕೆ ಹೋಗಬೇಡಿ. ನೀವು ಅಬ್ಜೆಕ್ಷನ್ನ ಫೈಲ್ ಮಾಡೋದು ಮಾಡಿ, ಅವರು ಚೇಂಜ್ ಮಾಡಿದ್ರೆ ಮಾಡಲಿ, ಮಾಡಲಿಲ್ಲ ಅಂದರೂ ತೊಂದರೆ ಇಲ್ಲ. ಬಟ್ ಯಾಕೆಂದ್ರೆ ಅದು ತ್ರೀ ಬಿಟ್ಟಿರೋದು ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತಾ ಇದೆ. ಒಂದು ಇದು ಈ ಪ್ರಶ್ನೆಗೆ ಇಷ್ಟೇ ನನ್ನ ವಿವರಣೆ. ಹೆಚ್ಚಿನ ವಿವರಣೆ ನಿಮಗೇನಾದ್ರು ಗೊತ್ತಿದ್ರೆ ನೀವು ಬೇಕಾದರೆ ಅದನ್ನು ಅಬ್ಜೆಕ್ಷನ್ ಫೈಲ್ ಮಾಡಿ. ಈ ಥರ ಇದನ್ನು ಸಾದೃಶ್ಯ ಸಂಬಂಧ ಅಂತ ಕರೀತಾರೆ ಭಾಷೆನಲ್ಲಿ. ಸಾದೃಶ್ಯ ಸಂಬಂಧ, ಆ ವಸ್ತುವಿನ ಗುಣಲಕ್ಷಣಕ್ಕೆ ಅನುಗುಣವಾಗಿ ಕೆಲವೊಂದು ಪದಗಳು ಬದಲಾವಣೆ ಆಗುವಂಥದ್ದು. ಆಪ್ಷನ್ ತ್ರೀನೂ ಇದೆ ಭಾಷಾ ಪ್ರಕ್ರಿಯೆಯಲ್ಲಿ, ಆಪ್ಷನ್ ಫೋರು ಇದೆ ಭಾಷಾ ಪ್ರಕ್ರಿಯೆಯಲ್ಲಿ. ನೋಡ್ತೀನಿ ಯಾವ್ದಾದ್ರು ರೆಫರೆನ್ಸ್ ಬುಕ್ಗಳಲ್ಲಿ ಇದ್ದರೆ ಒಂದ್ಸರಿ ಮತ್ತೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಇದಾಯಿತು. ಮತ್ತು ಇನ್ನೊಂದು ಪ್ರಶ್ನೆ ತುಂಬ ಜನ ಕೇಳ್ತಾ ಇರೋದು, ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದಂತ ಮೂವತ್ತ್ಮೂರನೇ ಪ್ರಶ್ನೆ. ಇದು ಬಿಟ್ಟು ನಿಮಗೆ ಇನ್ಯಾವ್ದಾದ್ರು ಡೌಟ್ ಇದ್ದರೆ ನೀವು ಕೇಳಿ.
ಮೂವತ್ತ್ಮೂರನೇ ಪ್ರಶ್ನೆ, ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ ಅಂತ. ಈ ವಾಕ್ಯದ ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರುವ ಒಂದು ಹೇಳಿಕೆಯನ್ನು ಗುರುತಿಸಿ ಅಂತ. ಈ ಪ್ರಶ್ನೆ ಸ್ವಲ್ಪ ಕಷ್ಟ ಇದೆ ಮತ್ತು ಸ್ವಲ್ಪ ಟ್ರಿಕ್ಕಿಯಾಗಿದೆ ಅಂತ ನನಗೆ ಅನ್ನಿಸ್ತು. ಇಪ್ಪತ್ತೊಂದನೇ ತಾರೀಕು ಸಂಜೆ ಒಂಬತ್ತು ಗಂಟೆಗೆ ನಾನು ಕ್ಲಾಸ್ನ ತಗೊಂಡು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದಾಗ ನಾನು ಕೀ ಆನ್ಸರ್ ಆಪ್ಷನ್ ಫೋರ್ ಅಂತಲೇ ಹೇಳಿದೆ. ಆಗ ತುಂಬ ಜನ ಲೈವಲ್ಲೇ ಸರ್ ಅದಕ್ಕೆ ಉತ್ತರ ಆಪ್ಷನ್ ಫೋರ್ ಅಲ್ಲ ಆಪ್ಷನ್ ತ್ರೀ ನೋಡಿ ಅಂತ ಹೇಳಿದರು. ಮತ್ತು ಸರ್ ಇಲ್ಲಿ ಹೇಳಿಕೆ ತಪ್ಪಾಗಿರುವ ಹೇಳಿಕೆ ಅಂತ ಕೊಟ್ಟಿದ್ದಾರೆ ನೋಡಿ ಅಂತ ಹೇಳಿದರು. ಆಗ ನಾನು ಆಪ್ಷನ್ ತ್ರೀ ಅಂತಲೇ ಹೇಳಿದೆ. Okay, K P S C official key answer ಬಿಟ್ಟಿದ್ದಾರೆ, ಉತ್ತರ ತ್ರೀ ಒಂದು. ಮತ್ತು ನನ್ನ ಫ್ರೆಂಡ್ ಅಂದರೆ ಸಾಮಾನ್ಯ ಕನ್ನಡಕ್ಕೆ ಟೀಚ್ ಮಾಡ್ತಕ್ಕಂಥ ಇನ್ನೊಬ್ಬರು ನನ್ನ ಗೆಳೆಯ ರವಿ ಅಂತ, ಅವ್ರ ಜೊತೆನೂ ಇದನ್ನು ಚರ್ಚೆ ಮಾಡಿದೆ. ಅವರು ಹೇಳ್ತಾ ಇರೋದು ಆಪ್ಷನ್ ಫೋರ್ ಇದಕ್ಕೆ ಸರಿ ಉತ್ತರ ಅಂತ. ಆಮೇಲೆ ನನಗೆ ಪ್ರಾರಂಭದಲ್ಲೂ ಆಪ್ಷನ್ ಫೋರೇ ಸರಿ ಅಂದ್ಕೊಂಡೆ ನಾನು ಕೀ ಆನ್ಸರ್ನ ಅನೌನ್ಸ್ ಮಾಡಿದೆ. ಆಮೇಲೆ ಅಭ್ಯರ್ಥಿಗಳಲ್ಲಿ ಲೈವ್ ಕ್ಲಾಸಲ್ಲಿ ಸ್ವಲ್ಪ ಸರ್ ಅದಕ್ಕೆ ಉತ್ತರ ಅಲ್ಲ ಅಂದಾಗ ತಕ್ಷಣ ನಾನು ಚೇಂಜ್ ಮಾಡಿಕೊಂಡೆ. ಈಗ ಕೆ ಪಿ ಎಸ್ ಸಿ ಬಿಟ್ಟಿರೋದು ಆಪ್ಷನ್ ಫೋರ್. ಇದಕ್ಕೆ ನೀವು ಅಬ್ಜೆಕ್ಷನ್ ಹಾಕಿ ಹಾಕಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅವರು ಕಾರಣ ಕೀ ಆನ್ಸರ್ ಏನಾದರೂ ತ್ರೀನೇ ಸಾರಿ ಫೋರ್ನೇ ಉಳಿಸ್ಕೊಂಡ್ರೆ ಉತ್ತರ ಯಾಕೆ ಫೋರ್ ಕರೆಕ್ಟ್ ಆಗುತ್ತೆ ಅನ್ನೋದು ನಿಮ್ಮ ಗಮನಕ್ಕೆ ತರ್ತೀನಿ. ಮೊದಲು ಅಬ್ಜೆಕ್ಷನ್ನ ಹಾಕೋದು ನಾನು ಹೇಳ್ತೀನಿ. ಇದಕ್ಕೆ ನಿಮಗೆಲ್ಲೂ ಸೋರ್ಸ್ ಸಿಗಲ್ಲ ಒಂದು, ಅಂದರೆ ಪುಸ್ತಕಗಳ ರೆಫರೆನ್ಸ್ ಸಿಗಲ್ಲ. ಎರಡನೇದು ನೀವೇ ಇದನ್ನು ಎಕ್ಸ್ಪ್ಲನೇಷನ್ ಮಾಡಿ ಬರೆದು ಕಳಿಸ್ಬೇಕು. ಎಕ್ಸ್ಪ್ಲನೇಷನ್ ಮಾಡಬೇಕಾದ್ರೆ option one two three four ಇವನ್ನೆಲ್ಲ ಎಕ್ಸ್ಪ್ಲನೇಷನ್ ಮಾಡಿ ನೀವು ಬಿಟ್ಟರೆ ಉತ್ತರ ಯಾಕೆ ತಪ್ಪು ಅಂದರೆ ಇಂಗ್ಲೀಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ ಯಾಕೆ ತಪ್ಪು, ನೀವೇನು ಎಲ್ಲರೂ ಹೇಳ್ತಾ ಇರೋದು ಹಿಂದಿಯ ಪ್ರಭಾವದಿಂದ ಇದು ಬಂದದ್ದಾಗಿದೆ ಉತ್ತರ ಆಗಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಅದು ಯಾಕೆ ಸರಿ ಅಂತ ಬರೆದು ಕಳಿಸ್ಬೇಕು. ಅದು ಬಿಟ್ಟರೆ ಪುಸ್ತಕ ರೆಫರೆನ್ಸ್ ಹುಡುಕಿದ್ರೆ ಇದು ಖಂಡಿತ ಎಲ್ಲೂ ಸಿಗಲ್ಲ, ನನಗೆ ಗೊತ್ತಿರೋಕೆ ಸಿಗಲ್ಲ, ಇರ್ಬೋದು, ನಾನು ಗಮನಿಸಿದಾಗೆ ಇಲ್ಲ. ಇದೆಲ್ಲ ಅಪ್ಲೈಡ್ ಪ್ರಶ್ನೆ ಕೊಟ್ಟಿರೋದು. ಇಲ್ಲಿ ನೋಡಿ, ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ. ಈ ವಾಕ್ಯದ ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರುವ ಹೇಳಿಕೆ. ಇಲ್ಲಿ ವಾಕ್ಯ ಇದು, ಓಕೆನಾ? ಒಂದು ನಮಗೆ ನಿಮಗೆಲ್ಲ ಯಾಕೆ ಇದು ಉತ್ತರ ಉತ್ತರ ಸಿ ಅನ್ನಿಸ್ತಾ ಇದೆ, ಹಿಂದಿಯ ಪ್ರಭಾವದಿಂದ ಇದು ಬಂದದ್ದಾಗಿದೆ ಅಂತ. ಯಾಕೆ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಕಾಲೇಜ್ ಅನ್ನೋದು ಇಂಗ್ಲಿಷ್ ಪದ, ಪ್ರೊಫೆಸರ್ ಅನ್ನೋದು ಇಂಗ್ಲಿಷ್ ಪದ. ಹಾಗಾಗಿ ಈ ವಾಕ್ಯ ರಚನೆ ಇಂಗ್ಲಿಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ ಅಂತ ಅನ್ನಿಸ್ತಾ ಇದೆ. ಉತ್ತರ ಹಿಂದಿಯ ಪ್ರಭಾವದಿಂದ ಇದು ಬಂದದ್ದಾಗಿದೆ. ಇದು ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರೋದು ಅಂತ ಅನ್ನಿಸ್ತಾ ಇದೆ. ಆದರೆ ಈ ಪ್ರಶ್ನೆನ ಸ್ವಲ್ಪ ಸೂಕ್ಷ್ಮ ಗಮನಿಸಿದ್ರೆ ಅವ್ರು ಕೇಳೋದು ವಾಕ್ಯ ರಚನೆ, ಪದ ಬಳಕೆ ಅಲ್ಲ. ಒಂದು, ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ, ಇದು ವಾಕ್ಯ ರಚನೆ ಇಂಗ್ಲಿಷ್ ರೀತಿ ಇಲ್ಲ. ಅಂದರೆ ಕನ್ನಡ ವಾಕ್ಯ ರಚನೆ ಇದೆ, ಸ್ವಲ್ಪ ಭಿನ್ನವಾಗಿದೆ. ಉತ್ತರ ಕರ್ನಾಟಕದ ಜನ ಬಳಸುವಂಥ ವಾಕ್ಯದ ಮಾದರಿಯಂತಿದೆ. ಎರಡನೇ ಸರಿ ಇದೆ. ಮೂರನೇದು, ಹಿಂದಿಯ ಪ್ರಭಾವದಿಂದ ಇದು ಬಂದದ್ದಾಗಿದೆ. ಹಿಂದಿಯಲ್ಲಿ ವಾಕ್ಯ ರಚನೆ, ವಾಕ್ಯ ರಚನೆ ಪದ ಬಳಕೆ ಅಲ್ಲ. ನನಗೆ ಹಿಂದಿ ಗೊತ್ತಿಲ್ಲ ಅಷ್ಟೊಂದು, ಹಿಂದಿ ಗೊತ್ತಿರೋರು ಇದ್ರೆ ಹೇಳ್ಬೋದು. ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ, ಈ ರೀತಿನೇ ವಾಕ್ಯ ರಚನೆಗಳು ಆಗ್ತವೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಅವರು ಇದು ಸರಿ ಅಂತಾನೆ ಪರಿಗಣಿಸಿದ್ದಾರೆ. ಇಂಗ್ಲಿಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ. ಇಲ್ಲಿ ಅತಿ ಬಳಕೆ ಪದಗಳು ಕಾಲೇಜು ಮತ್ತೆ ಪ್ರೊಫೆಸರ್ ಇವೆರಡು ಪದ ಬಳಕೆ ಆಗಿದ್ದಾವೆ. ಆದರೆ ವಾಕ್ಯ ರಚನೆ ಈ ರೀತಿ ಇಂಗ್ಲಿಷಲ್ಲಿ ಇರಲ್ಲ ಅಂತ. ಅಂದರೆ ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ, ನಾವು ಕನ್ನಡದಲ್ಲಿ ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇಷ್ಟೇ ಹೇಳಿದ್ರೆ ಸಾಕು, ಲಾಸ್ಟಿಗೆ ಇನ್ನೊಂದು ಕ್ರಿಯಾಪದ ಬಳಸ್ತೀವಿ ಇದ್ದಾರೆ ಅಂತ, ಅದರ ಅವಶ್ಯಕತೆ ಇರಲ್ಲ. ಅಂದರೆ ಇದು ಕನ್ನಡದಲ್ಲಿ ಏನು ವಾಕ್ಯ ರಚನೆ ಇದೆಯಲ್ಲ ಸ್ವಲ್ಪ ಭಿನ್ನ ಆಗಿದೆ, ಉತ್ತರ ಕರ್ನಾಟಕದ ಜನ ಬಳಸುವಂಥ ಮಾದರಿನಲ್ಲಿದೆ. ಹಿಂದಿನಲ್ಲೂ ಈ ರೀತಿ ವಾಕ್ಯಗಳು ಇರ್ತವೆ ಅಂತ. ಅದು ನನಗೆ ಸ್ವಲ್ಪ ಹಿಂದಿ ಗೊತ್ತಿಲ್ಲದೆ ಇರೋದ್ರಿಂದ ಯಾರನ್ನಾರು ನಾನು ಕೇಳಿ ನಾನು ನಿಮಗೆ ತಿಳಿಸ್ತೀನಿ, ಅಥವಾ ಇಲ್ಲಿ ಕ್ಲಾಸ್ ಕೇಳ್ತಾ ಇರೋ ತುಂಬ ಜನ ಹಿಂದಿ ಬರುತ್ತೆ. ಅಲ್ಲಿ ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ ಅಂತ ಕೊನೆಗೆ ಕ್ರಿಯಾಪದ ಬಳಸ್ತಾರೆ ಹಿಂದಿನಲ್ಲಿ ಅಂತ. ಅವರೇನಾರು ಅಲ್ಲಿ ಬಳಸ್ತಾ ಇದ್ರೆ ಡೌಟೇ ಇಲ್ಲ, ಇದಕ್ಕೆ ಉತ್ತರ ಆಪ್ಷನ್ ಫೋರ್. ಬಟ್ ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ನಾನು ಅದನ್ನು ಒಂದ್ಸರಿ ಇಂಗ್ಲೀಷ್ ಟೀಚರ್ ಹತ್ರ ಮಾತಾಡ್ತೀನಿ, ಅಥವಾ ಇಂಗ್ಲೀಷ್ ಎಕ್ಸ್ಪರ್ಟ್ ಅಥವಾ ಇಂಗ್ಲೀಷ್ ಗೊತ್ತಿರೋರ ಹತ್ರ. ಅಲ್ಲಿ ನನಗೆ ಗೊತ್ತಿರೋ ಹಾಗೆ ಕೊನೆಯಲ್ಲಿ ಕ್ರಿಯಾಪದ ಬಳಸಲ್ಲ ಅಂದ್ಕೊಂಡಿದ್ದೀನಿ ಈ ಸೆಂಟೆನ್ಸ್ಗೆ. ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇಷ್ಟೇ ಹೇಳ್ತಾರೆ ಇಂಗ್ಲೀಷಲ್ಲಿ ಅಂತ. ಹಾಗಾಗಿ ಉತ್ತರ ಮೋಸ್ಟ್ಲಿ ನನಗನ್ಸೋದು ಅವ್ರು ಬಿಟ್ಟಿರೋದು ಕರೆಕ್ಟ್ ಇದೆ. ಬಟ್ ನಾನು ಅಬ್ಜೆಕ್ಷನ್ ಹಾಕ್ಬೇಡಿ ಅಂತ ಹೇಳಲ್ಲ, ಅಬ್ಜೆಕ್ಷನ್ನ ಫೈಲ್ ಮಾಡಿ. ಇಷ್ಟು. ಇದು ಇನ್ಯಾವ್ದಾದ್ರು ನಿಮಗೆ ಡೌಟ್ ಇದ್ದರೆ ಕೇಳ್ಬೋದು.
ಕ್ಲಾಸ್ ಇಷ್ಟ ಆದರೆ ನೀವೆಲ್ಲ ಲೈವ್ ಬನ್ನಿ, ಇದನ್ನು ಶೇರ್ ಮಾಡಿ ಶೇರ್ ಮಾಡಿ. ನಿಮಗೆ ಯಾವ ಥರ ಡೌಟ್ ಇದ್ದರೆ ನೀವು ಟೆಲಿಗ್ರಾಮಲ್ಲಿ ನನಗೆ ಕಳಿಸ್ಕೊಡಿ. ಇನ್ಯಾವ್ದಾದ್ರು ಅಬ್ಜೆಕ್ಷನ್ ಹಾಕಬೇಕು ಅನ್ಸಿದ್ರು ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿ. ಓಕೆ.